ಸ್ವರ್ಗೀಯ ತಂದೆಯೇ, ದಯೆಯೂ ಸತ್ಯವೂ ನಿನ್ನಲ್ಲೇ ಇರುವುದರಿಂದ ನಾವು ವಿನಯದಿಂದ ನಿನ್ನ ಸನ್ನಿಧಿಗೆ ಬರುತ್ತೇವೆ. ಬಡತನದಲ್ಲಿ ನಡೆಯುವವರಿಗಾಗಿ, ದುಃಖದಿಂದ ಕುಗ್ಗಿರುವವರಿಗಾಗಿ, ಬದುಕಿನ ಭಾರವನ್ನು ಹೊತ್ತು ಸಾಗಲು ಅಶಕ್ತರಾದವರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಪ್ರಭುವೇ, ನಿನ್ನ ಬೆಳಕು ಅವರ ಅಂಧಕಾರವನ್ನು ಛಿದ್ರಗೊಳಿಸಲಿ, ನಿನ್ನ ಶಾಂತಿ ಅವರ ಹೃದಯವನ್ನು ತಣಿಸಲಿ, ನಿನ್ನ ಪ್ರೀತಿ ಅವರನ್ನು ಯಾವಾಗಲೂ ಆವರಿಸಲಿ. ಯೇಸು ಕ್ರಿಸ್ತನೇ, ಕುಂದಿಹೋದವರನ್ನು ಎತ್ತುವವನೇ, ಗಾಯಗೊಂಡವರನ್ನು ಗುಣಪಡಿಸುವವನೇ, ದೇಹದಲ್ಲೂ ಮನಸ್ಸಲ್ಲೂ ಹೋರಾಟ ಮಾಡುವ ದುರ್ಬಲರನ್ನು ನೆನಪಿಸಿಕೊಳ್ಳು. ಅವರ ನೋವಿಗೆ ನೀನೇ ಸಾಂತ್ವನ ವಿತರಿಸು, ಅವರ ಹೃದಯಕ್ಕೆ ಆತ್ಮೀಯ ಧೈರ್ಯವನ್ನು ತುಂಬು. ನಿರಾಶೆಯಲ್ಲಿರುವವರಿಗೆ ನಿನ್ನಲ್ಲಿ ಹೊಸ ಆಶೆಯನ್ನು ನೀಡು. ನಿನ್ನ ಕರುಣೆ ಅವರ ಬದುಕಿನಲ್ಲಿ ಹೊಸ ಪ್ರಭಾತವನ್ನು ತರಲಿ. ಪವಿತ್ರ ಆತ್ಮನೇ, ಒಂಟಿತನದಲ್ಲಿ ಅತ್ತವರಿಗೂ ತೊರೆದವರಾಗಿರುವವರಿಗೂ ಸಮಾಧಾನ ನೀಡುವವನೇ, ನಿನ್ನ ಸಾನ್ನಿಧ್ಯದಿಂದ ಅವರಿಗೆ ನೆಮ್ಮದಿಯನ್ನು ನೀಡು. ಪ್ರತಿ ಕತ್ತಲೆಯ ದಿನದಲ್ಲೂ ಅವರು ಒಬ್ಬರಲ್ಲವೆಂದು ಆಳವಾಗಿ ಅರಿಯುವಂತೆ ಮಾಡು. ನಮಿಗೂ ಕರುಣೆ, ದಯೆ, ಪ್ರೇಮ ತುಂಬಿದ ಹೃದಯವನ್ನು ನೀಡು. ನಿನ್ನ ಪ್ರೀತಿಯನ್ನು ಲೋಕಕ್ಕೆ ತೋರಿಸಲು ನಮ್ಮನ್ನು ಉಪಯೋಗಿಸು. ನಿತ್ಯ ಜೀವಿಯೇ, ದುರ್ಬಲರಿಗೆ ಕೋಟೆ, ಅನಾಥರಿಗೆ ತಂದೆ, ನಿನ್ನನ್ನು ಕರೆಯುವ ಎಲ್ಲರಿಗೂ ನೆರವಾಗುವ ದೇವರೇ, ನಿನ್ನ ಕೃಪೆಗೆ ನಾವು ಕೃತಜ್ಞರಾಗಿದ್ದೇವೆ. ನ್ಯಾಯ, ಸೇವೆ ಮತ್ತು ದಯೆಯ ಆತ್ಮವನ್ನು ನಮ್ಮಲ್ಲಿ ಬಲಗೊಳಿಸು. ಸಹಾಯ ಬೇಕಾದವರಿಗೆ ನಾವೇ ಬಲವಾಗಲಿ. ನಮ್ಮ ಕೈಗಳು ದಾನದ ಸಲಕರಣೆಗಳಾಗಲಿ, ನಮ್ಮ ಹೃದಯಗಳು ನಿನ್ನ ಪ್ರೀತಿಯ ಪಾತ್ರೆಗಳಾಗಲಿ, ನಮ್ಮ ನಡೆಯು ನಿನ್ನ ಚಿತ್ತವನ್ನು ಪ್ರತಿಬಿಂಬಿಸಲಿ. ನಿನ್ನ ನಾಮವು ಈಗಲೂ ಸದಾಕಾಲವೂ ಮಹಿಮೆಯಾಗಿರಲಿ. ಆಮೆನ್.